ಇಪ್ಪತ್ತೆಂಟು ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಸಿಎಸ್ಐ ಶಾಲಾ ಕೊಠಡಿಗಳ ಉದ್ಘಾಟನೆ. ಮೊದಲು ತಾವು ಸಹ ಒಬ್ಬ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದು ವಿದ್ಯಾರ್ಥಿಗಳ ಜೊತೆಗೆ ಪೋಷಕರೊಂದಿಗೆ ನಿಕಟ ಬಾಂಧವ್ಯ ಇಟ್ಟುಕೊಂಡಿದ್ದಂತೆ. ತರೀಕೆರೆ ಸಿಎಸ್ಐ ಕ್ರೈಸ್ತ ಹಿರಿಯ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರಾಗಿರುವ ಶಾಂತಿ ಜೆ ಸಲ್ವಿನ್ ಅವರು ಕಳೆದ ಕೆಲವು ವರ್ಷಗಳ ಹಿಂದೆ ಕೇವಲ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಂದ ಪ್ರಾರಂಭಿಸಿದ ಶಾಲೆ ಇಂದು ಏಳ್ನೂರ ನಲವತ್ತೈದು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುತ್ತಿರುವುದಕ್ಕೆ ಶಾಲಾ ಆಡಳಿತ ಮತ್ತು ಪೋಷಕ ವರ್ಗದ ಅನ್ಯೋನ್ಯ ಬಾಂಧವ್ಯವೇ ಮುಖ್ಯ ಕಾರಣವಾಗಿದ್ದು, ಈ ಭಾಗದ ದೀನ ದಲಿತರು ಮತ್ತು ಬಡವರು ಸೇರಿದಂತೆ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೂ ಸಮಾನ ಅವಕಾಶ ನೀಡುತ್ತಾ ಸಾಗಿರುವುದೇ ಸಾಕ್ಷಿ ಎಂದು ಸಿಎಸ್ಐ ದಕ್ಷಿಣ ಪ್ರಾಂತ್ಯ ಮಂಗಳೂರು ಡಯಾಸಿಸ್ನ ಬಿಷಪ್ ರವರಾದ ಹೇಮಚಂದ್ರ ಕುಮಾರ್ ಅವರು ಹೇಳಿದರು. ಸುಮಾರು ಇಪ್ಪತ್ತ ಎಂಟು ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಸಿಎಸ್ಐ ಹಿರಿಯ ಪ್ರಾಥಮಿಕ ಶಾಲೆಯ ಎಂಟು ಕೊಠಡಿಗಳನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಸಿಎಸ್ಐ ದಕ್ಷಿಣ ಪ್ರಾಂತ್ಯದ ಏರಿಯಾ ಅಧ್ಯಕ್ಷರಾದ ಜೇಕಬ್ ಫಾದರ್ ಜೋಸೆಫ್ ಲಕ್ಕವಳ್ಳಿ, ಚರ್ಚ್ನರ್ ಫಾದರ್ ಅವರಾದ ಆಶಾ, ಸಿಎಸ್ಐ ಹಿರಿಯ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರಾದ ಶಾಂತಿ ಜೆ ಸೆಲ್ವಿನ್ ಮತ್ತು ಸಹ ಶಿಕ್ಷಕರು, ಶಾಲಾ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. Pradeep Nayak, N K S T V four news, Tarikere.
Well said by ma'am. Thank you, ma'am. The role of a good leader is not to give greatness to human being, but to help them extract the greatness they already have inside them. I invite our chief guest, Right Reverend Hemachandra Kumar Bishop Ayya, for inaugural address.
ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ವಿಶೇಷವಾಗಿ ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆಯ ಇಲ್ಲಿಯ ಟ್ರಸ್ಟಿನ ಸಿ ಆರ್ ಪಿ ಮ್ಯಾಮ್ ಅವರೇ ಮತ್ತು ಇಲ್ಲಿ ಸೇರಿ ಬಂದಂತಹ ಎಲ್ಲ ಪೋಷಕ ಬಂಧುಗಳೇ, ಮುದ್ದು ಮಕ್ಕಳೇ ಮತ್ತು ಶಿಕ್ಷಕ ಶಿಕ್ಷಕಿ ವೃಂದದವರೇ, ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ನಾನು ಆ, ವಂದನೆ ಹೇಳ್ತೇನೆ. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ವಿಶೇಷವಾಗಿ ಈ ಕಾರ್ಯಕ್ರಮದ ಬಹು ಪ್ರಾಮುಖ್ಯವಾದಂತಹ ಆ, ಶ್ರಮಿಕ ಎರಡು ಜೀವಗಳು, ಒಂದು ಸಲ್ವಿನ್ರವರು ಮತ್ತು ಅವರ ಧರ್ಮಪತ್ನಿ. ಅವರಿಗೆ ನಾನು ತುಂಬ ಹೃದಯದ ವಂದನೆ ಸಲ್ಲಿಸ್ತೇನೆ. ದೇವರು ಅವರ ಕಾರ್ಯವನ್ನ, ಅವರ ಸೇವೆಯನ್ನು ಆಶೀರ್ವದಿಸಲಿ. ಈಗಾಗಲೇ ಸಿ ಆರ್ ಪಿ ಮೇಡಮ್ನವರು ಸುಮಾರು ವಿಚಾರಗಳನ್ನು ಹೇಳಿದ್ದಾರೆ. ಅವರು ಹೇಳ್ತಾರೆ, ಯಾವಾಗಲೂ ಪ್ರೀಚರ್ಗೆ ಮತ್ತೆ ಟೀಚರ್ಗೆ ಮೈಕ್ ಕೊಡಬಾರ್ದು. ಟೀಚರ್ ಮತ್ತೆ ಟೀಚರ್ಗೆ ಅವ್ರ ಬೇಕಾದಷ್ಟು ವಿಷಯಗಳಿರುತ್ತೆ, ಸಮಯ ಸಾಕಾಗೋದಿಲ್ಲ ಅಂತ. ಅವ್ರು ಟೀಚರ್ ಪಾರ್ಟ್ ಅವ್ರು ಮುಗಿಸಿದ್ದಾರೆ, ಟೀಚರ್ ಆಗಿ ನಾನು ಮಾತಾಡ್ಬೇಕಾಗ್ತದೆ ಅಂತ. ಅದನ್ನ ನಾನು ತುಂಬ ಏನು ಮಾತಾಡೋಲ್ಲ, ಇರೋದನ್ನ ಆ, ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ನಾನು ಬಯಸ್ತೇನೆ. ಮೂಲತಃ ನಾನು ಸಹ ಟೀಚರ್ ಆಗಿದ್ದಂಥವನು, ನನ್ನದು ಸಹ ವಿದ್ಯಾಸಂಸ್ಥೆ ಇದೆ.
ಮ್ಯಾಮ್ ಅವರು ಒಂದು ವೇಳೆ ನಲಿ ಕಲಿ ಕಲಿ ನಲಿ ಅದ್ರ ಬಗ್ಗೆ ಗೊತ್ತಿರ್ಬೋದು. ಅದು ಪ್ರಥಮವಾಗಿ ಪ್ರಾರಂಭವಾಗಿದ್ದು ತಮ್ಮ ತಾಲೂಕಿನಲ್ಲಿ ಎಚ್ ಡಿ ಕೋಟೆಯಲ್ಲಿ. ಅಲ್ಲಿ ಅದು ಪ್ರಾರಂಭ ಆದಾಗ ಟಿ ಎಂ ವಿಜಯ ಭಾಸ್ಕರ್ ಅವರು ಡಿ ಸಿ ಆಗಿದ್ದರು. ಆ ಸಂದರ್ಭದಲ್ಲಿ ಅವರು ಕೆಲವು ಶಾಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ರು. ಅದರಲ್ಲಿ ನನ್ನ ನಮ್ಮ ಶಾಲೆ ಒಂದು ಜ್ಞಾನ ಕೇಂದ್ರ ಅಂತ. ಅದು ಹೇಗೆ ಸಣ್ಣ ಸಣ್ಣ ಮಕ್ಕಳಿಗೆ ಅಥವಾ ಸಣ್ಣದಾಗಿ ಪ್ರಾರಂಭವಾದಂಥ ಶಾಲೆ, ಇವತ್ತೊಂದು ಆರುನೂರು ಜನ ಮಕ್ಕಳಿದ್ದಾರೆ, ಟೆಂತ್ ವರೆಗಿದೆ. ಅಲ್ಲಿ ನಾವು ಇನ್ನೋವೇಟಿವ್ ಆಗಿ ಏನಾದ್ರು ಮಾಡಬೇಕು ಅಂತ ಶಾಲೆ ಮಕ್ಕಳಲ್ಲಿ, ಪೋಷಕರಲ್ಲಿ ಅಥವಾ ಸಮುದಾಯದಲ್ಲಿ ಗುರುತಿಸೋ ಗುರುತಿಸೋದು ಯಾವಾಗ ಅಂತಂದ್ರೆ ಹತ್ತರಲ್ಲಿ ಹನ್ನೊಂದು ಅಂದ್ರೆ ಆಗೋದಿಲ್ಲ. ಆದರೆ ವಿಶೇ ವಿಶೇಷವಾಗಿ ಏನಾದ್ರು ಮಾಡಿದಾಗ ಮಾತ್ರ. ಆ ನಿಟ್ಟಿನಲ್ಲಿ ನಮ್ಮ ಆ ಶಾಲೆ ನಾವು ಕೆಲವು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಪ್ರಥಮವಾಗಿ ಅಂತಂದ್ರೆ ಆ ಮಕ್ಕಳ ಮನೆಯನ್ನ ಶಿಕ್ಷಕರು ಹೋಗಿ ಸಂಧಿಸುವಂಥದ್ದು, ಭೇಟಿ ಮಾಡುವಂಥದ್ದು. ಶನಿವಾರ ಭಾನುವಾರ ಅಂತಂದ್ರೆ ರಜಾ ಅಂತ ಇರ್ಲಿ ಇರಲಿಲ್ಲ. ನಾವು ಹೋಗಿ ಮಕ್ಕಳನ್ನ ನಾವೇ ಆ ಕೆಲವು ಭಾಗ ವಿಭಾಗ ಮಾಡಿಕೊಂಡು ಕಲಿಸ್ತಾ ಇದ್ವಿ. ರಜಾ ದಿನಗಳಲ್ಲೂ ಸಹ ಅದನ್ನು ಮಾಡ್ತಾ ಇದ್ವಿ. ಹಾಗಾಗಿ ಪೋಷಕರು ಮತ್ತು ಶಾಲೆ ಮಧ್ಯೆ ಒಂದು ದೊಡ್ಡ ಬಾಂಧವ್ಯ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಜೊತೆಗೆ ಆ ನಾವು ಶಾಲಾ ವಾರ್ಷಿಕೋತ್ಸವ ಮಾಡ್ತೇವೆ ಸಾಮಾನ್ಯವಾಗಿ. ನಾವು ಯಾವತ್ತೂ ಶಾಲಾ ವಾರ್ಷಿಕೋತ್ಸವ ಮಾಡಲಿಲ್ಲ, ಬದಲಾಗಿ ಪೋಷಕರ ದಿನ ಅಂತ ಮಾಡ್ತಾ ಇದ್ವಿ. ಪೋಷಕರ ದಿನಾಚರಣೆ ಪೋಷಕರ ದಿನಾಚರಣೆ ಅಂತಂದ್ರೆ ಅವತ್ತು ಪೋಷಕರದೇ ಎಲ್ಲ, ಮಕ್ಕಳು ನೋಡೋದು ಅಷ್ಟೇ. ಪೋಷಕರು ಆಕ್ಟಿವಿಟೀಸ್ ಮಾಡೋದು, ಕಲ್ಚರಲ್ ಮಾಡೋದು, ಸ್ಪೋರ್ಟ್ಸ್ ಅಲ್ಲಿ ಭಾಗವಹಿಸೋದು, ಮಕ್ಕಳನ್ನ ನೋಡಿ ಎಂಜಾಯ್ ಮಾಡೋದು. ಎಷ್ಟೋ ಸಲ ಮಕ್ಕಳು ಹೇಳ್ತಾ ಇದ್ರು, ತಂದೆ ತಾಯಿಂದಿರು ಆಟದಲ್ಲಿ ಸೋತಾಗ ಗೇಲಿ ಮಾಡ್ತಾ ಇದ್ರು. ಅವ್ರು ಡ್ರಾಮಾ ಮಾಡೋದು, ನೀವು ಹೀಗೆಲ್ಲ ಹೀಗೆ ಮಾಡ್ಬೇಕಿತ್ತು ಅಂತ ಹೇಳ್ತಾ ಇದ್ರು. ಅಂದ್ರೆ ಒಂದು ವೇಳೆ ಶಾಲೆ ಮತ್ತು ಪೋಷಕ ವರ್ಗದ ಮಧ್ಯೆ ಯಾವಾಗ ಉತ್ತಮ ಬಾಂಧವ್ಯ ಇರುತ್ತೋ ಶಾಲೆ ತಾನಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗ್ತದೆ. ಇದು ಒಂದು ಒಂದು ಭಾಗ ಶಾಲೆ ಬೆಳವಣಿಗೆಗೆ. ಅದೇ ರೀತಿಯಲ್ಲಿ ಶಾಲೆ ವಿದ್ಯಾಭ್ಯಾಸದಲ್ಲಿ ಮಕ್ಕಳ ಕಲಿಕೆಯಲ್ಲಿ ನಾನು ಯಾವಾಗಲೂ ನಮ್ಮ ಟೀಚರ್ಗಳಿಗೆ ಹೇಳ್ತಿದ್ದು ಅಂದ್ರೆ, ನೀವು ಮಕ್ಕಳಿಗೆ ಯಾವಾಗ ಓದಲಿಕ್ಕೆ ಕಲಿಸ್ತೀರಿ, ಅವರು ಓದಲಿಕ್ಕೆ ಐಡೆಂಟಿಫೈ ಮಾಡೋದಕ್ಕೆ ಯಾವಾಗ ಪ್ರಾರಂಭ ಮಾಡ್ತಾರೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನೀವು ಸಕ್ಸಸ್ ಆಗ್ತೀರಿ ಅಂತ. ಯಾವ ಮಗು ಸುಲಲಿತವಾಗಿ ಸರಳವಾಗಿ ಟೀಚರ್ ಕೊಟ್ಟದ್ದನ್ನ ಅಥವಾ ಉಪಾಧ್ಯಾಯರು ಕೊಟ್ಟದನ್ನ, ಶಿಕ್ಷಕರು ಕೊಟ್ಟದನ್ನ ಓದುತ್ತಾರೋ ಆಗಾಗ್ಲೇ ಅವರು ಐವತ್ತು ಪರ್ಸೆಂಟ್ ಶಿಕ್ಷಣವನ್ನು ಕಲಿತ ಹಾಗೆ. ಶಿಕ್ಷಕರಿಗೆ ಸುಲಭ ಎಲ್ಲವನ್ನ ಕಲಿಸಲಿಕ್ಕೆ ಅಂತ. ನಮ್ಮ ಗುರಿ ಅದೇನೆ, ಮಕ್ಕಳ ಕಲಿಕೆ ಅಂತಂದ್ರೆ ಅವರಿಗೆ ಹೊರೆ ಹೊರಿಸೋದಲ್ಲ, ಹೊರೆ ಹೊರಿಸೋದಲ್ಲ, ಅವರು ಅದರಲ್ಲಿ ಇನ್ವಾಲ್ವ್ ಆಗಿ ಮಾಡುವಂಥದ್ದು ಅಥವಾ ಅವರು ಅದರಲ್ಲಿ ಭಾಗವಹಿಸಿ ತನ್ನನ್ನು ತೊಡಗಿಸಿಕೊಳ್ಳುವಂತೆ ಮಾಡುವಂಥದ್ದು ದೊಡ್ಡ ಪ್ರಾಮುಖ್ಯವಾದಂತಹ ಹೋರಾಟ ಅದು ಶಿಕ್ಷಕರಿಗೆ. ಟೀಚರ್ ಹೇಳಿದಾಗೆ, ಸಿ ಆರ್ ಪಿ ಅವರು ಹೇಳಿದಾಗೆ, ಆ, ಎಷ್ಟೋ ಸಲ ಟೀಚರ್ ಆಗುವುದು ಏನಂತಂದ್ರೆ, ನಾನು ಕಲ್ತಿದ್ದೇನೆ, ಅದನ್ನೆಲ್ಲ ಮಕ್ಕಳಿಗೆ ಹೇರುವಂಥದ್ದು. ಅಲ್ಲ, ನಾನು ಕಲ್ತಿದ್ದೇನೆ, ಅದು ಅವ್ರಿಗೆ ಕಲಿಸ್ಬೇಕು, ಅದು ಕಲಿಬೇಕು. ನಾವು ಅದು ಆ ವಯಸ್ಸಲ್ಲಿ ದಾಟಿ ಬಂದಿದ್ದೀವಿ, ಆದ್ರೆ ನಮಗೆ ತಿಳಿದಂತ ಮಾಹಿತಿ ಅವರಿಗೆ ಗೊತ್ತಿಲ್ಲ. ಆದ್ರೆ ಅವ್ರಿಗೇನ್ ಮಾಹಿತಿ ಬೇಕು ಅದನ್ನ ಮಾತ್ರ ಅರ್ಥ ಮಾಡ್ಕೊಂಡು ಕೊಡೋದು. ಅಂದ್ರೆ ಮಕ್ಕಳ ಸೈಕಾಲಜಿಯನ್ನ, ಮಕ್ಕಳ ಮನಸ್ಸನ್ನ ಅರ್ಥ ಮಾಡಿಕೊಂಡು ಬೋಧನೆ ಮಾಡಿದಾಗ ಖಂಡಿತವಾಗಿ ಮಕ್ಕಳು ಆ, ಉತ್ತಮವಾದನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಅಂಥದ್ದನ್ನ ನಾವು ಮಾಡ್ತಾ ಇದ್ವಿ. ಆ, ಈ ಶಾಲೆ ಮಾಡ್ತಾ ಇದೆ. ಈಗಾಗಲೇ ಹೇಳಿದ ಹಾಗೆ ಆ, ಪೋಷಕರ ಜೊತೆಯಲ್ಲಿ ಒಳ್ಳೆ ಬಾಂಧವ್ಯವನ್ನ ಆ, ಇಲ್ಲಿಯ ಆ, ಸಿಬ್ಬಂದಿ ಅಥವಾ ಉಪಾಧ್ಯಾಯ ವರ್ಗ ಹೊಂದ್ಕೊಂಡಿದೆ ಅನ್ನೋದು ಬಹಳ- ಬಹಳ ಸಂತೋಷದ ಸಂಗತಿ. ಶಾಲೆಯಲ್ಲಿ ಟೆಂತ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರಬೇಕು ಅಂತ ನಾವೆಲ್ಲ ಕಷ್ಟ ತುಂಬಾ ಖುಷಿ ಪಡ್ತೇವೆ. ಇವಾಗ ಸರ್ಕಾರ ಸಹ ಹೇಳ್ತದೆ, ಬರ್ಲಿಲ್ಲ ಅಂದ್ರೆ ನೋಟಿಸ್ ಮಾಡ್ತಾರೆ. ನಾನು ಅದಕ್ಕೆ ಒಂದು ಸೀಕ್ರೆಟ್ ಹೇಳ್ತಾ ಇದ್ದೆ ನಮ್ಮ ಟೀಚರ್ಗಳಿಗೆ. ಏನ್ ಸೀಕ್ರೆಟ್ ಅಂತಂದ್ರೆ, ನಮಗೆ ಏನ್ ಆಸೆ ಅಂತಂದ್ರೆ, ನಮ್ಮ ಮಗು ಈಗ ಎಂಬತ್ತು ತೆಗಿಬೇಕು, ತೊಂಬತ್ತು ತೆಗಿಬೇಕು, ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ತೆಗಿಬೇಕು, ಹಂಡ್ರೆಡ್ ಪರ್ಸೆಂಟ್ ತೆಗಿಬೇಕು. ಇದು ನಮ್ಮ ಚಾಲೆಂಜ್, ನಾವು ಟೀಚರ್ಸ್ ಯೋಚನೆ ಮಾಡೋದು. ಆದ್ರೆ ನಾನು ಹೇಳುವಂಥದ್ದು ಏನಂತಂದ್ರೆ, ಮಕ್ಕಳಿಗೆ ಎಂಬತ್ತರುವಂತಹ ಒತ್ತಡವನ್ನ ಹೇರ್ಬೇಡ್ರಿ, ಅವ್ರಿಗೆ ಪಾಸ್ ಆಗುವುದನ್ನ ಕಲಿಸ್ರಿ ಅಂತ. ಅವಾಗ ನಿಮಗೆ ಅವರು ನೀವು ಮೂವತ್ತೈದು ನಲವತ್ತು ತೆಗೆಯೋದನ್ನ ಕಲಿಸ್ರಿ, ಇನ್ನು ನಲವತ್ತು ಅವ್ರದ್ದು ಅವ್ರ ಅವ್ರ ಭಾಗ ಅದು, ಅವ್ರು ಕಲಿತಾರೆ ಅಂತ. ನೀವು ಪಾಸ್ ಆಗೋದಕ್ಕೆ ಅವರಿಗೆ ಸಹಾಯ ಮಾಡಲಿಲ್ಲ ಅಂತಂದ್ರೆ ಎಂಬತ್ತು ಎಲ್ಲಿ ತೆಗೆಯೋದು, ಟೆನ್ ಪರ್ಸೆಂಟ್ ರಿಸಲ್ಟ್ ಬರೋದು ಎಲ್ಲಿ ಅಂತಂದ್ರೆ, ಅವರಿಗೆ ಅವರ ಕಲಿಕೆಯಲ್ಲಿ ಅರ್ಥೈಸಿ ನೀನು ಈ ಮಟ್ಟಕ್ಕೆ ಬಂದ್ರೆ ಅಂತಂದ್ರೆ ಮುಂದೆ ಅವನ್ನ ನೋಡ್ತಾ ಹೋಗ್ತಾರೆ. ಆದ್ರಿಂದ ಅದೊಂದು ಸೀಕ್ರೆಟ್ ಅಷ್ಟೇ, ಕಲಿ ಕಲಿಕೆಯಲ್ಲಿ ಒಂದು ಸೀಕ್ರೆಟ್, ಒಂದು ಹಂತದ ಹಾದಿ. ಆ ಇಲ್ಲಿ ಶಾಲೆಯ ನಂತರ ಕೇರಿಂಗ್ ಮತ್ತೆ ಅದೇ ಸಂದರ್ಭದಲ್ಲಿ ಅವರಿಗೆ ಬೋಧನೆ, ಇದು ಬಹಳ ಪ್ರಾಮುಖ್ಯ. ನಾವು ಯಾವಾಗ ಮಕ್ಕಳನ್ನ ಫಾಲೋ ಅಪ್ ಮಾಡ್ತೇವೋ ಅವರ ಭವಿಷ್ಯತ್ತು, ಅವರ ಜೀವನ ಉತ್ತಮ ಆಗ್ತದೆ. ಕೇವಲ ಆ ಪಠ್ಯ ಪಠ್ಯದಲ್ಲಿರುವಂಥ ವಿಚಾರ ಮಾತ್ರ ಅಲ್ಲ, ಪಠ್ಯೇತರ ವಿಚಾರದಲ್ಲೂ ಸಹ ಅಷ್ಟೇ. ಮನುಷ್ಯ ಅಥವಾ ಮಕ್ಕಳ ಜೀವನದಲ್ಲಿ ಎಲ್ಲರಲ್ಲಿ ಅವರು ಸಾರ್ವಭೌಮವಾಗಿ ಎಲ್ಲವನ್ನೂ ಬೆಳವಣಿಗೆ ಆಗ್ಬೇಕು. ಕೇವಲ ಓದಿನಲ್ಲಿ ಮಾತ್ರ ಅಲ್ಲ, ಇತರ ಚಟುವಟಿಕೆಗಳಲ್ಲಿ ಬೆಳವಣಿಗೆ ಆಗ್ಬೇಕು. ಆದ್ರಿಂದ ಅವರಿಗೆ ಚಾಲೆಂಜಸ್ ಏನು ಅಥವಾ ಸೋಲು ಏನು ಅಂತ ಅರ್ಥ ಆಗ್ತದೆ. ಒಬ್ಬ ಮಗು ಆಟ ಆಡ್ತಾ ಇದ್ದಾನೆ ಅಂತಂದ್ರೆ ಕೇವಲ ಆಟ ಮಾತ್ರ ಅಲ್ಲ, ಆಟದಲ್ಲಿ ಸೋಲು ಗೆಲುವನ್ನ ಕಂಡು ಜೀವನದಲ್ಲಿ ಸೋಲನ್ನ ಸಹ ಸ್ವೀಕಾರ ಮಾಡಲಿಕ್ಕೆ ಸಿದ್ಧ ಆಗ್ತಾನೆ, ಗೆಲುವನ್ನು ಸಹ ಅನುಭವ ಮಾಡ್ಲಿಕ್ಕೆ ಸಿದ್ಧ ಆಗ್ತಾನೆ. ಆದ್ರಿಂದ ಅವರಿಗೆ ಅವೆರಡರ ಅರ್ಥ ಆದಾಗ ಮಾತ್ರ ಆ ಮಗುವಿನಲ್ಲಿ ಒಳ್ಳೆಯ ಆ, ಜೀವನದ ಹಾದಿ ಕಾಣಲಿಕ್ಕೆ ಸಾಧ್ಯ. ಇದು ಮೌಲಾಧ್ಯಾತವಾದಂತಹ ಶಿಕ್ಷಣ. ಹಿಂದೆ ಎಲ್ಲ ನಮಗೆಲ್ಲ ಶಿಕ್ಷಣ ಕಲಿಸುವಾಗ ಕೇವಲ ಪಾಠ ಮಾತ್ರ ಇರಲಿಲ್ಲ. ಇಲ್ಲ ಹಳೆಬರಿದ್ರೆ ಗೊತ್ತಾಗ್ತದೆ ನಮಗೆ ಸಂಗೀತ ಇತ್ತು, ಡ್ರಾಮಾ ಇತ್ತು, ಆ, ಮತ್ತೆ ಆರ್ಟಿಕಲ್ಚರ್ ಅಂದ್ರೆ ನಮಗೆ ಕ್ರಾಫ್ಟ್ ವರ್ಕ್ ಬೇರೆ ಬೇರೆ ಇತ್ತು, ಪಿ ಟಿ ಇತ್ತು. ಇವೆಲ್ಲದರ ಮಧ್ಯೆ ನಾವು ಪಠ್ಯ ಕಲಿತಾ ಇದ್ವಿ. ಟೀಚರ್ ಹೇಳಿದಾಗೆ ಒಬ್ಬರೇ ಟೀಚರ್ ಇರ್ತಾ ಇದ್ರು. ಒಂದು ಅರ್ಧ ಗಂಟೆ ಆದ್ಮೇಲೆ ಕನ್ನಡ ತೆಗಿರೋದು ಕನ್ನಡ ತೆಗಿಬೇಕು, ಸ್ವಲ್ಪ ಹೊತ್ತಾದ್ಮೇಲೆ ಮ್ಯಾಥ್ಸ್ ತೆಗಿಯೋದು ಮ್ಯಾಥ್ಸ್ ತೆಗಿಬೇಕು, ಸ್ವಲ್ಪ ಹೊತ್ತಾದ್ಮೇಲೆ ಸೋಷಿಯಲ್ ತೆಗಿಯೋದು ಸೋಷಿಯಲ್, ಈ ತರ ಒಬ್ಬರೇ ಕಲಿಸ್ತಾ.